ಕೃಷಿ ಬೆಳಕಿನ ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. Godrej Agrovet ಪ್ರಸ್ತುತಪಡಿಸುತ್ತಿರುವ ದ್ರಾಕ್ಷಿ ಬೆಳೆಯಲ್ಲಿ ಕೀಟ ನಿಯಂತ್ರಕ ಮತ್ತು ಬಯೋಸ್ಟಿಮ್ಯುಲೆಂಟ್ಗಳ ಬಗ್ಗೆ ಒಂದು ಕಿರಿ ಮಾಹಿತಿಯನ್ನು ನಾವೀಗ ಪ್ರಸ್ತುತಪಡಿಸ್ತಾ ಇದ್ದೀವಿ. ದ್ರಾಕ್ಷಿ ರಾಜ್ಯದ ಪ್ರಮುಖವಾದ ವಾಣಿಜ್ಯ ಬೆಳೆ. ಇದನ್ನು ಕೋಲಾರ, ಚಿಕ್ಕಬಳ್ಳಾಪುರ, ಬಿಜಾಪುರ ಮತ್ತು ರಾಜ್ಯದ ಹಲವಾರು ಜಿಲ್ಲೆಗಳಲ್ಲಿ ರೈತರು ಒಂದು ವಾಣಿಜ್ಯ ಬೆಳೆಯಾಗಿ ಬೆಳೆಯುತ್ತಾ ಇದ್ದಾರೆ. ಇತ್ತೀಚೆಗೆ ದ್ರಾಕ್ಷಿಯಲ್ಲಿ ಕೀಟಬಾಧೆ ಮತ್ತು ಇಳುವರಿ ಕುಂಠಿತದಿಂದ ರೈತರು ಸಾಕಷ್ಟು ನಷ್ಟವನ್ನು ಅನುಭವಿಸ್ತಾ ಇದ್ದಾರೆ. Godrej Agrovet ಕಂಪನಿಯವರು ಪ್ರಮುಖವಾಗಿ ಕೀಟ ನಿಯಂತ್ರಕ ಮತ್ತು ಬಯೋಸ್ಟಿಮ್ಯುಲೆಂಟ್ ಮುಖಾಂತರ ಕೀಟವನ್ನು ಹತೋಟಿಗೆ ತಗೊಂಡುಕೊಂಡು ಮತ್ತು ಇಳುವರಿಯನ್ನು ಹೆಚ್ಚಿಸಿ ರೈತರಿಗೆ ಆದಾಯವನ್ನು ಹೆಚ್ಚಿಸುವ ಒಂದು ಪ್ರಮುಖವಾದ ಪ್ರಾಡಕ್ಟ್ಗಳನ್ನು ಪ್ರಸ್ತುತಪಡಿಸ್ತಾ ಇದ್ದಾರೆ. ಮೊದಲನೇ ಹಂತ ಅಂದರೆ ಕಣ್ಣು ಒಡೆಯುವ ಹಂತ. ಈ ಸಮಯದಲ್ಲಿ Godrej Agrovet ರವರ ಟೆರಾಸೋರ್ಬಾ ಎಂಬ ಬಯೋಸ್ಟಿಮ್ಯುಲೆಂಟನ್ನು ಪ್ರತಿ ಲೀಟರ್ ನೀರಿಗೆ ಎರಡು ಮಿಲಿ ಲೀಟರಂತೆ ಮಿಶ್ರಣ ಮಾಡಿ ಗಿಡಗಳಿಗೆ ಸಿಂಪರಣೆ ಮಾಡಬೇಕು. ಇದರಿಂದ ಎಲೆಗಳು ನಿತ್ಯವಾಗಿ ಹಚ್ಚ ಹಸುರಾಗಿ ಇರುತ್ತದೆ ಮತ್ತು ಹೆಚ್ಚೆಚ್ಚು ಗೊಂಚಲು ಬಿಡುತ್ತದೆ ಮತ್ತು ಗೊಂಚಲುಗಳು ಸಮ ಪ್ರಮಾಣವಾಗಿರುವುದರಿಂದ ರೈತರಿಗೆ ಕಟಾವು ಮಾಡುವ ಸಂದರ್ಭದಲ್ಲಿ ಅನುಕೂಲವಾಗುತ್ತದೆ. ವೀಕ್ಷಕರೇ, ನಾವೀಗ ಎರಡನೇ ಹಂತ ಅಂದರೆ ಹದಿನೈದರಿಂದ ಇಪ್ಪತ್ತು ದಿನಗಳ ನಂತರ ಹಂತಕ್ಕೆ ಹೋಗೋಣ. ಈ ಸಮಯಕ್ಕೆ ನಾವು ಫೇಲ್ ಫುಟ್ ಹಂತ ಎಂದು ಸಹ ನಾವು ಕರೆಯುತ್ತೇವೆ. ಈ ಸಮಯದಲ್ಲಿ Godrej Agrovet ರವರ ಟೆರಾಸೋರ್ಬಾ ಬಯೋಸ್ಟಿಮ್ಯುಲೆಂಟನ್ನು ಪ್ರತಿ ಲೀಟರ್ ನೀರಿಗೆ ಎರಡು ಮಿಲಿ ಲೀಟರ್ ಅಂತ ಮಿಶ್ರಣ ಮಾಡಿ ಗಿಡಗಳಿಗೆ ಸಿಂಪರಣೆ ಮಾಡಬೇಕು. ಇದರಿಂದ ಎಲೆಗಳು ಹಚ್ಚ ಹಸುರಾಗಿ ಮತ್ತು ಭೂಮಿಯಲ್ಲಿರುವ ಸತ್ವಗಳನ್ನು ಹೀರಿಕೊಳ್ಳಲು ಗಿಡಗಳಿಗೆ ಸಹಾಯ ಮಾಡುತ್ತದೆ ಮತ್ತು ರಾಚಿಸ್ ಅಂತ ಏನು ಕರಿತೀವಲ್ಲ ಅದನ್ನು ಉದ್ದವಾಗಿ ಬೆಳೆಯಲು ಸಹಾಯ ಮಾಡುತ್ತದೆ. ವೀಕ್ಷಕರೇ, ನಾವೀಗ ಮೂರನೇ ಹಂತಕ್ಕೆ ಹೋಗೋಣ. ಅಂದರೆ ಇಪ್ಪತ್ತೈದರಿಂದ ಮೂವತ್ತು ದಿನಗಳ ಹಂತ. ಈ ಸಮಯದಲ್ಲಿ ಕೀಟ ನಿಯಂತ್ರಕವಾದ ಆರ್ಮೊರಾಕ್ಸ್ ಎಂಬ ಉತ್ಪನ್ನವನ್ನು ಪ್ರತಿ ಲೀಟರ್ ನೀರಿಗೆ ಎರಡು ಮಿಲಿ ಲೀಟರ್ ಅಂತೆ ಮಿಶ್ರಣ ಮಾಡಿ ಸಿಂಪರಣೆ ಮಾಡಬೇಕು. ಇದರಿಂದ ಟ್ರಿಪ್ಸ್ ಅನ್ನುವ ಒಂದು ಕೀಟವನ್ನು ನಿಯಂತ್ರಣಕ್ಕೆ ತರುತ್ತದೆ. ಅದರ ಜೊತೆಗೆ ದಪ್ಪವಾದ ಎಲೆಗಳು ಮತ್ತು ಹಚ್ಚ ಹಸುರಾದ ಎಲೆಗಳನ್ನು ಪಡೆಯಲು ಸಹ ಇದು ಸಹಾಯ ಮಾಡುತ್ತದೆ. ಇಲ್ಲಿ ತನಕ ನಾವು ಮೂರು ಹಂತಗಳನ್ನು ಪೂರೈಸಿದ್ವಿ. ಈಗ ನಾಲ್ಕನೇ ಹಂತ ಒಂದು ಪ್ರಮುಖವಾದ ಹಂತ. ಇದಕ್ಕೆ ನಾವು ಸೆಕೆಂಡ್ ಡಿಪ್ಪಿಂಗ್ ಸ್ಟೇಜ್ ಅಂತಲೂ ಸಹ ಕರಿತೀವಿ. ಇಲ್ಲಿ ನಾವು ಎರಡು ಬಯೋಸ್ಟಿಮ್ಯುಲೆಂಟ್ಗಳನ್ನು ಉಪಯೋಗಿಸ್ತೀವಿ. ಅದರಲ್ಲಿ ಒಂದನೇದಾಗಿ ಡೈಮೋರ್ ಕಂಬೈನ್ಡ್ ಅಂತ, ಎರಡನೆಯದು ಇಕ್ವಿಲಿಬ್ರಿಯಂ ಅಂತ. ಈ ಡೈಮೋರ್ ಕಂಬೈಂಡನ್ನು ಪ್ರತಿ ಲೀಟರ್ ನೀರಿಗೆ ಒಂದು ಮಿಲಿ ಲೀಟರ್ ಅಂತೆ ಹಾಗೂ ಇಕ್ವಿಲಿಬ್ರಿಯಮನ್ನು ಒಂದು ಲೀಟರ್ ನೀರಿಗೆ ಎರಡು ಮಿಲಿ ಲೀಟರ್ ಅಂತೆ ಮಿಕ್ಸ್ ಮಾಡಿ ಸಿಂಪರಣೆ ಮಾಡಬೇಕು. ಇದರ ಉಪಯೋಗಗಳನ್ನು ನಾವು ಈ ರೀತಿ ಕಾಣಬಹುದು. ಮೊದಲನೇದಾಗಿ ಜೀವಕೋಶ ವಿಭಜನೆಯಲ್ಲಿ ಇದು ಸಹಾಯ ಮಾಡುತ್ತದೆ. ಅದರ ಜೊತೆಗೆ ಹಣ್ಣುಗಳ ಗಾತ್ರ ದಪ್ಪವಾಗಿರುವಂತೆಯೂ ಮತ್ತು ಅದರ ಗಾತ್ರವು ಒಂದೇ ಪ್ರಮಾಣದಲ್ಲಿ ಸಮ ಪ್ರಮಾಣದಲ್ಲಿ ಇರುವಂತೆ ಇದು ಸಹಾಯ ಮಾಡುತ್ತದೆ ಮತ್ತು ಗಿಡದ ಎಲೆಗಳು ಹಚ್ಚ ಹಸುರಾಗಿ ಮತ್ತು ದಪ್ಪವಾಗಿರಲು ಸಹಾಯ ಮಾಡುತ್ತದೆ. ಅದರ ಜೊತೆಗೆ ಹೂವಿನ ಕಣ್ಣು ಒಡೆಯುವಿಕೆಯಲ್ಲಿ ಆರಂಭದಿಂದಲೇ ಇದು ಸಹಾಯ ಮಾಡುತ್ತದೆ ಮತ್ತು ಹೂವಿನ ಕಾಂಡವನ್ನು ದಪ್ಪವಾಗಿರಲು ಇದು ಸಹಾಯ ಮಾಡುತ್ತದೆ. ಇಷ್ಟೆಲ್ಲ ಉಪಯೋಗವಿರುವ ಈ ಒಂದು ಬಯೋಸ್ಟಿಮ್ಯುಲೆಂಟನ್ನು ರೈತರು ಸದುಪಯೋಗ ಪಡಿಸ್ಕೋಬೇಕು. ಈಗ ನಾವು ಪ್ರಮುಖವಾಗಿ ಐದನೇ ಹಂತಕ್ಕೆ ತಲುಪಿದ್ದೇವೆ. ಈ ಐದನೇ ಹಂತವನ್ನು ಥರ್ಡ್ ಡಿಪ್ಪಿಂಗ್ ಸ್ಟೇಜ್ ಅಂತಲೂ ಸಹ ನಾವು ಕರಿತೀವಿ.
ಇಲ್ಲಿ ಪ್ರಮುಖವಾಗಿ ಎರಡು ಬಯೋಸ್ಟಿಮ್ಯುಲೆಂಟ್ ಅನ್ನು ಉಪಯೋಗಿಸ್ತೇವೆ. ಅದರಲ್ಲಿ ಮೊದಲನೇದಾಗಿ ಸೂಪರ್ ಶಕ್ತಿ ಕಂಬೈನ್. ಇದು ಪ್ರತಿ ಲೀಟರ್ ನೀರಿಗೆ ಎರಡು ಮಿಲಿ ಲೀಟರಂತೆ, ಅದರ ಜೊತೆಗೆ ಇಕ್ವಿಲಿಬ್ರಿಯಂ ಅನ್ನುವ ಬಯೋಸ್ಟಿಮ್ಯುಲೆಂಟನ್ನು ಪ್ರತಿ ಲೀಟರ್ ನೀರಿಗೆ ಎರಡು ಮಿಲಿ ಲೀಟರಂತೆ ಮಿಕ್ಸ್ ಮಾಡಿ ಗಿಡಗಳಿಗೆ ಸಿಂಪರಣೆ ಮಾಡಬೇಕು. ಇದರ ಸಿಂಪರಣೆಯಿಂದ ರೈತರಿಗೆ ಏನೆಲ್ಲ ಉಪಯೋಗ ಆಗುತ್ತೆ ಅಂದರೆ, ಮೊದಲನೇದಾಗಿ ಎಲೆಗಳ ಗಾತ್ರ ಹಚ್ಚ ಹಸುರಾಗಿ ದಪ್ಪವಾಗಿರಲು ಸಹಾಯ ಮಾಡುತ್ತದೆ, ಹಣ್ಣುಗಳ ಗಾತ್ರ ಹೆಚ್ಚಾಗಿಸುತ್ತದೆ ಮತ್ತು ಹಣ್ಣುಗಳ ಗಾತ್ರವು ಸಮ ಪ್ರಮಾಣದಲ್ಲಿ ಇರುವಂತೆ ನೋಡಿಕೊಳ್ಳುತ್ತದೆ, ಕಣ್ಣು ಒಡೆಯುವಿಕೆಯಲ್ಲಿ ಸಹಾಯ ಮಾಡುತ್ತದೆ ಮತ್ತು ಹಣ್ಣಿನ ಸೆಲ್ಫ್ ಲೈಫನ್ನು ಜಾಸ್ತಿ ಮಾಡುತ್ತದೆ. ವೀಕ್ಷಕರೇ, ನಾವೀಗ ಕಡೆಯ ಹಂತಕ್ಕೆ ತಲುಪಿದ್ದೇವೆ. ಇದು ಅರವತ್ತರಿಂದ ಎಂಬತ್ತು ದಿನಗಳ ನಂತರದ ಹಂತವನ್ನು ನಾವು ಕರಿತೇವೆ. ಇಲ್ಲಿ ಪ್ರಮುಖವಾಗಿ ಒಂದು ರಾಸಾಯನಿಕವನ್ನು ನಾವು ಉಪಯೋಗಿಸ್ತೇವೆ. ಅದರ ಹೆಸರು ಆರ್ಮರಾಕ್ಸ್ ಅಂತ. ಇದನ್ನು ಪ್ರತಿ ಲೀಟರ್ ನೀರಿಗೆ ಎರಡು ಮಿಲಿ ಲೀಟರಂತೆ ಗಿಡಗಳ ತುಂಬ ಸಿಂಪರಣೆ ಮಾಡಬೇಕಾಗುತ್ತದೆ. ಇದರ ಸಿಂಪರಣೆಯಿಂದ ಏನೆಲ್ಲ ಉಪಯೋಗ ಆಗುತ್ತೆ ಅಂದರೆ, ಬೂದಿ ರೋಗದಿಂದ ಆಗುವ ಹಾನಿಯನ್ನು ತಪ್ಪಿಸುತ್ತದೆ, ಹಣ್ಣಿನಲ್ಲಿರುವ ಸಕ್ಕರೆ ಅಂಶವನ್ನು ಹೆಚ್ಚಿಸುತ್ತದೆ, ಕಡೆಯದಾಗಿ ಸೂರ್ಯನ ಕಿರಣದಿಂದ ಹಣ್ಣಿಗಳಿಗೆ ಆಗುವ ನಾಶವನ್ನು ತಡೆಯುತ್ತದೆ. ವೀಕ್ಷಕರೇ, Godrej Agrovet ರವರ ಬಯೋಸ್ಟಿಮ್ಯುಲೆಂಟ್ ಮತ್ತು ಕೀಟ ನಿಯಂತ್ರಕವನ್ನು ಮೇಲೆ ತಿಳಿಸಿರುವ ಹಂತದಲ್ಲಿ ತಿಳಿಸಿರುವ ಪ್ರಮಾಣದಲ್ಲಿ ಉಪಯೋಗಿಸಿದಾಗ ನಮಗೆ ಹಣ್ಣುಗಳ ಗಾತ್ರ ಮತ್ತು ಹಣ್ಣುಗಳ ಕ್ವಾಲಿಟಿ, ಅದರ ಜೊತೆಗೆ ಬರುವ ಕಾಯಿಲೆ ಮತ್ತು ಕೀಟಗಳನ್ನು ನಿಯಂತ್ರಿಸಿ ನಮಗೆ ಹೆಚ್ಚು ಆದಾಯವನ್ನು ತರಲು ಸಹಾಯ ಮಾಡುತ್ತದೆ. ದ್ರಾಕ್ಷಿ ಬೆಳೆಗಾರರೇ, Godrej Agrovet ರವರ ಬಯೋಸ್ಟಿಮ್ಯುಲೆಂಟ್ ಮತ್ತು ಕೀಟ ನಿಯಂತ್ರಕ ಇದರ ಉಪಯೋಗವನ್ನು ಸದುಪಯೋಗಪಡಿಸಿಕೊಳ್ಳಿ. ಧನ್ಯವಾದಗಳು.